Hello, welcome to the my channel Lucky Star. ಈ ವಿಡಿಯೋದಲ್ಲಿ ಹತ್ತು ಪ್ರಶ್ನೆಗಳಿರುತ್ತವೆ. ನಿಮಗೆ ಯಾವುದಕ್ಕೆ ಉತ್ತರ ಗೊತ್ತಿರುತ್ತದೆ, ವಿಡಿಯೋನ ಪಾಸ್ ಮಾಡಿ ಕಮೆಂಟ್ ಮಾಡಿ ಹಾಗೂ ಕೊನೆಯಲ್ಲಿ ನೀವು ಎಷ್ಟು ಪ್ರಶ್ನೆಗೆ ಸರಿಯಾಗಿ ಗೆಸ್ ಮಾಡಿದ್ದೀರಾ ಎಂದು ಕಮೆಂಟ್ ಮಾಡಿ. ಹಾಗಾದರೆ ಬನ್ನಿ, ಮುಂದಿನ ಪ್ರಶ್ನೆಗೆ ಹೋಗೋಣ. ನಿಮ್ಮ ಮೊದಲನೇ ಪ್ರಶ್ನೆ, ಕರ್ನಾಟಕದ ಅತ್ಯಂತ ಚಿಕ್ಕ ಜಿಲ್ಲೆ ಯಾವುದು? Options A Shivamogga, options B Bengaluru Nagar, option C Kolar, options D Yadgir. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಬೆಂಗಳೂರು ನಗರ. ನಿಮ್ಮ ಎರಡನೇ ಪ್ರಶ್ನೆ, ಶ್ರೀಲಂಕಾ ದೇಶಕ್ಕಿದ್ದ ಮೊದಲ ಹೆಸರೇನು? Options A Sinhala Dweepa, options B Lankadweepa, option C Ceylon, options D Ravanapura. ಸರಿಯಾದ ಉತ್ತರ ಆಪ್ಷನ್ ಸಿ ಸಿಲೋನ್. ನಿಮ್ಮ ಮೂರನೇ ಪ್ರಶ್ನೆ, ಸಾವಿಲ್ಲದ ಮನೆಯಿಂದ ಶಾಶ್ವತ ಎಂದು ಹೇಳಿದ ಮಹಾತ್ಮ ಯಾರು? Options A Mahavir, options B Shriram, option C Ramakrishna ಪರಮಹಂಸರು, options D Gautama Buddha. ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಗೌತಮ ಬುದ್ಧ. ನಿಮ್ಮ ನಾಲ್ಕನೇ ಪ್ರಶ್ನೆ, ಕೇರಳ ರಾಜ್ಯದ ರಾಜಧಾನಿ ಯಾವುದು? Options A Thiruvananthapuram, options B Hyderabad, option C Chennai, options D Jaipur. ಸರಿಯಾದ ಉತ್ತರ ಆಪ್ಷನ್ಸ್ ಎ ತಿರುವನಂತಪುರಂ. ನಿಮ್ಮ ಐದನೇ ಪ್ರಶ್ನೆ, ಟೆಲಿಫೋನ್ ಯಾರು ಕಂಡುಹಿಡಿದರು? Options A Newton, options B Alexander, option C Graham Bell, options D Mark Zuckerberg. ಸರಿಯಾದ ಉತ್ತರ ಆಪ್ಷನ್ ಸಿ ಗ್ರಹಾಂ ಬೆಲ್. ನಿಮ್ಮ ಆರನೇ ಪ್ರಶ್ನೆ, ಸೈನ್ಸ್ ಎನ್ನುವ ಪದ ಯಾವ ಭಾಷೆಯಿಂದ ಬಂದಿದೆ? Options A Latin, options B Chinese, option C Greek, options D English.
ಸರಿಯಾದ ಉತ್ತರ ಆಪ್ಷನ್ಸ್ ಎ ಲ್ಯಾಟಿನ್. ನಿಮ್ಮ ಏಳನೇ ಪ್ರಶ್ನೆ, ಪ್ರಪಂಚದಲ್ಲೇ ಅತಿ ದೊಡ್ಡ ಡ್ಯಾಮ್ ಯಾವ ದೇಶದಲ್ಲಿದೆ? Option A America, options B India, option C China, options D Italy. ಸರಿಯಾದ ಉತ್ತರ ಆಪ್ಷನ್ಸ್ ಬಿ it India. ನಿಮ್ಮ ಎಂಟನೇ ಪ್ರಶ್ನೆ, ಚಿಪ್ಸ್ ಪ್ಯಾಕೆಟ್ನಲ್ಲಿ ಯಾವ ಗ್ಯಾಸ್ ತುಂಬುತ್ತಾರೆ? Options A oxygen, options B nitrogen, option C helium, options D carbon dioxide. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ನೈಟ್ರೋಜನ್. ನಿಮ್ಮ ಒಂಬತ್ತನೇ ಪ್ರಶ್ನೆ, ಈ ಚಿತ್ರದಲ್ಲಿ ಕಾಣುವ ಫ್ಲ್ಯಾಗ್ ಯಾವ ದೇಶದ್ದು? Options A England, options B Australia, option C New Zealand, options D China. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಆಸ್ಟ್ರೇಲಿಯಾ. ನಿಮ್ಮ ಹತ್ತನೇ ಪ್ರಶ್ನೆ, ಪಾನಿಪುರಿ ಯಾವ ದೇಶದಲ್ಲಿ ಹುಟ್ಟಿದ್ದು? Options A Bharat, options B Nepal, option C Pakistan, options D Sri Lanka. ಸರಿಯಾದ ಉತ್ತರ ಆಪ್ಷನ್ಸ್ ಎ ಭಾರತ. ಇದೇ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಒಂದು ಲೈಕ್ ಮಾಡಿ. ಧನ್ಯವಾದಗಳು.